ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ಗೋಸ್ಕರ ಹುನಗುಂದಿಂದ ದಾಂಡೇಲಿಗೆ ಹೊಂಟೀವ್ರಿ. ಆಪ್ ಟು ದಾಂಡೇಲಿ. ಮಸ್ತ್ ಮಜಾ ಮಾಡ್ಬೇಕಂತೇಳಿ ಈ ವರ್ಷ ನಾವು ದಾಂಡೇಲಿಗೆ ಹೊಂಟೀವ್ರಿ. ಇದಕ್ಕೇನಂತೀರಿ ಸಂಜು ಜಾಲಿಕಟ್ಟಿಯವ್ರ? ಜಾಲಿಕಟ್ಟಿಯವ್ರು ಮಾತಾಡ್ಬೇಕಂದ್ರೆ ಪಾಪ ಮಾತಾಡೋದಲ್ರಿ, ಯಾಕಂದ್ರೆ ಪಾಪ ಹುಡುಗ ಅವಘಡ ಅದನ ಸ್ವಲ್ಪ ಮಾತಾಡ್ರಿ, ಎಲ್ಲಿ ಮತ್ತೆ ಮಾ ಮುತ್ತು ಉದ್ರಿಗಿದ್ದಾವ ಅಂತೇಳಿ ಮಾತಾಡೋಲ್ರಿ ಅವ. ಹಿಂಗಾಗಿ ನಾ ಮ್ಯೂಟ್ ಮಾಡಿಬಿಟ್ಟಿನಿ ಒಂದು. ನಾ ಮಾತಾಡ್ತೀನಿ ನೋಡ್ರಿ. ನಾ ಮಾತಾಡೋದೆಲ್ಲ ನಿಮಗೆ ಕೇಳಿಸ್ಬೇಕಂತಂದ್ರೆ ನೀವು ಇಯರ್ಫೋನ್ ಹಾಕೋಬ್ಯಾಡ್ರಿ, ಸುಮ್ಮ ವಾಲ್ಯೂಮ್ ಇಟ್ಟು ಸುಮ್ಮ ಇಟ್ಕೊಂಬಿಡ್ರಿ ನೀವು. ಹತ್ತು ನಾನು ಎಲ್ಲ ಮಾತಾಡ್ತೀನಿ ನಾನು. ಪಾಪ ನಾನು ಹೆಂಡ್ತಿ ಎಲ್ಲ ವೀಡಿಯೋದಾಗು ವಡ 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 ಮಾತಾಡ್ಬಿಟ್ಟಾಳ. ಯಾಕಂದ್ರೆ ಆಕೆ ವಾಯ್ಸ್ ಇಲ್ರಿ, ನಾನು ಮ್ಯೂಟ್ ಮಾಡಿಬಿಟ್ಟಿನಿ. ಪಾಪ ಆಕೆ ಮಾತಾಡ್ಬೇಕಂದ್ರೆ ಭಾಳ ಹಂಬಲ್ದಿಂದ ಇದ್ಲಿಕ್ಕರೆ ಪಾಪ ಆಕೆ ವಾಯ್ಸ್ ಹೋಗ್ಬಿಟ್ಟತಿ. ಹಿಂಗಾಗಿ ನಾವು ಮಾತಾಡೋಕೆ ಕೊಟ್ಟಿಲ್ಲ ಆಕಿಗೆ, ಮ್ಯೂಟ್. ಅಂತಿಂತೂ ನಾ ಡ್ರೈವಿಂಗ್ ಮಾಡ್ಕೊಂಬಂದು ದಾಂಡೇಲಿ ರೋಡ್ ಹಿಡ್ದಿನ್ರಿಪ್ಪ. ಏನು ರೋಡ್ ಐತ್ರಿ, ಇತ್ತಾಗೊಮ್ಮೆ ತಿರುಗುತ್ತದ ಅತ್ತಾಗೊಮ್ಮೆ ತಿರುಗಿ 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 ಬಂದು ನಮ್ಮ ರೆಸಾರ್ಟ್ ಮುಂದೆ ನಿಂತು ಬಿಟ್ಟು ನೋಡ್ರಪ್ಪ ನನ್ನ ಗಾಡಿ. ಅಂತಿಂತೂ ನಾ ಮಾಡಿದ ರೆಸಾರ್ಟ್ ಬುಕ್ಕಿದೆ ಬಂದೂರು ನಾವು ಅಂತಿಂತೂ ರೆಸಾರ್ಟ್ ಬುಕ್ಕಿಗೆ. ನಾ ಬುಕ್ ಮಾಡಿದ ರೆಸಾರ್ಟಿಗೆ ಅಂದ್ರೆ ನನ್ನ ಹೆಂಡ್ತಿಗೆ ನ್ಯೂ ಇಯರ್ಸ್ ಪ ಸರ್ಪ್ರೈಸ್ ಕೊಡಾಕಂತೇಳಿ ಇದನ್ನೇ ರೆಸಾರ್ಟ್ ಬುಕ್ ಮಾಡಿದ್ದೀನಿ ರೀ ನಾನು. ಬಂತು ನೋಡ್ರಿ ರೆಸಾರ್ಟ, ಇದನ್ನೇ ನೋಡಾಕತ್ತಿರಲ್ಲ, ಭಾಳ ಚಂದ ಕಟ್ಟ್ಯಾರ ರೆಸಾರ್ಟ, ಅದ್ಭುತವಾಗೈತಿ. ಇಲ್ಲೇನು ವೈಟ್ ಬೋರ್ಡ್ ಕಾಣಕತ್ತೈತ್ರಲ್ಲ ಬಿಳಿದ, ಇದ ರೆಸಾರ್ಟ್ ಹೆಸರು ರೀ. ಪಟ್ನ ಸ್ಕ್ರೀನ್ಶಾಟ್ ಹೊಡ್ಕೊರಿ, ಬುಕ್ ಮಾಡಿರಿ, ಭಾರಿ ಕಟ್ಟ್ಯಾರ, ಅಲ್ಲಿ ಹೋಗ್ರಿ. ಫುಲ್ ಗಿಚ್ಚಿ ಗಿಲಿಗಿಲಿ ಆಫರ್ ಐತಿ ನೋಡ್ರಿ. ಮೂರು ಹೊತ್ತು ಊಟ, ಒಂದು ಹೊತ್ತು ನಾಷ್ಟ, ಅದ್ಭುತ ಅದ್ಭುತ ರೀ. ಅಯ್ಯೋ ಅವನು ಅವನು ಮತ್ತೆ ರಾತ್ರಿ ಆತ್ರಿಪ್ಪ, ರಾತ್ರಿ ಆತ್ರಿ. ರಾತ್ರಿ D J lighting, swimming pool, full ಗಿಚ್ಚಿ ಗಿಲಿಗಿ. ನಾನು ಹೆಂಡ್ತಿ ಖುಷಿಯಾಗಿ ಜಿಗದಾಡಕತ್ಬಿಟ್ಟಾಳ. ಇನ್ನು ನೋಡ್ರಿ ಚಾಲೂ ಆಕೈತೆ ನೋಡ್ರಿ ಪಾರ್ಟಿಗೆ, ನ್ಯೂ ಇಯರ್ ಪಾರ್ಟಿ. ನಾನು ಹೆಂಡ್ತಿ ಜಿಗದಾಡಿ ಡ್ಯಾನ್ಸ್ ಮಾಡಕತ್ಬಿಟ್ಟಾಳ. ಇವ ಗಿಡ್ಡು ನೋಡ್ರಿ ನಮ್ಮ ಸಲಿ ಕಟ್ಟಿ ಸಂಜೆ ಟಿಂಕ್ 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 ಜಿಗದಾಡ್ತಾನೆ. ಈಕೆ ನೋಡ್ರಿ ಕೈ ಹೆಂಗೆ ಮಾಡ್ತಾಳೆ ನಾನು ಹೆಂಡ್ತಿ. ಅವಾ ವಾ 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 ಫುಲ್ಲು ಖುಷಿ ಆಗ್ಬಿಟ್ಟಳ್ರಿ. ಅನ್ನ ತಬ್ಕೊಂಡು ನನ್ನ ಅನ್ನ ತಬ್ಕೊಂಡು ಫುಲ್ ಹುರುಪಾಗ್ಬಿಟ್ಟಾನ. ನೀವು ನೋಡ್ತಿದ್ದಂಗೆ ಹನ್ನೆರಡು ಗಂಟೆ ಆತು ನೋಡ್ರಿ. ನಾನು ಹೆಂಡ್ತಿ ಕಿವ್ಯಾಗ ವಿಶ್ ಮಾಡಕತ್ಬಿಟ್ಟಾಳ ನನಗೆ. ಹಂಗೆ ಗ್ಯಾಪ್ನಾಗ ಒಂದು ಸಣ್ಣ ಮುತ್ತು ಕೊಟ್ಲು ನನಗೆ. ಬಾರಿ New Year New Year happy New Year happy New Year. ಹಾಂ ಡಿಂಕ್ ಟಕನ್ ಡಿಂಕ್ ಟಕನ್ ಡಿಂಕ್ ಟಕನ್. ಹಾಂ ನಮ್ಮ ಅಣ್ಣಗಳು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ನನ್ನ ಎತ್ತಿ ಹೆಗಲ ಮೇಲೆ ಎತ್ಕೊಂಡು ಹೊರಗೆ ಬಾ ನಿನ್ನವನು ಹೊರಗೆ ಬಾ ಅಂತ ಡಿ ಜೆದಾಗ ಹಚ್ಚಿ ಕುಣದಾಡಿದ್ದೆ ಕುಣದಾಡಿದ್ದೆ. ನಾವು ಗ್ಯಾಪ್ನ್ಯಾಗ ಎಂಜಾಯ್ಮೆಂಟ್ ಮಾಡಿದ್ದೆ ಮಾಡಿದ್ದೆ ರೀಪ್ಪ. ಭಾರಿ ಎಂಜಾಯ್ಮೆಂಟ್ ಮಾಡಿದ್ದೆ ಬಿಡ್ರಿ ನ್ಯೂ ಇಯರ್ ಈ ವರ್ಷ. ಹೊಸ ವರ್ಷ ಮಾತ್ರ ನಮಗೆ ಅದ್ಭುತ ಸ್ವಾಗತ ಕೋರಿಬಿಟ್ಟು ನಾವು ಈ ವರ್ಷ ಮಾತ್ರ. ಫುಲ್ಲ ಗಿಚ್ಚ ಅಣ್ಣ ನೋಡ್ರಿ ಹುರುಪಿನ ಹುರುಪಿನ ಹಾಕಿ ಅವನು ಹಾಕಿ ಕುಂದ್ರಿ. ಈಗ ನಾನು ಹೆಂಡತಿ ಒಬ್ಬಾಕಿ ಗ್ಯಾಪ್ನ ಮ್ಯಾಲ್ರಿಪ್ಪ ಡಿಂಕ್ ಚಕನ್ ಡಿಂಕ್ ಚಕನ್ ಕುಣಿ ಹಾಕತ್ಬಿಟ್ಟಳ. ಈ ವಿಡಿಯೋದಾಗ ನಾನು ಎತ್ತಿ ಆಡಿಸಿದಕ್ಕೆ ಅಣ್ಣಗಳ thank you thank you so much. ಹಂಗೆ ಈ ವಿಡಿಯೋ ನೋಡೋರ್ಗು ನ್ಯೂ ಇಯರ್ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈಕೆ ನಾನು ಹೆಂಡತಿ ತಂಡ್ಯಾಗ ಮಳ್ಯಾಗ ಡ್ಯಾನ್ಸ್ ಮಾಡಕತ್ಬಿಟ್ಟಾಳ. ಅದಕ್ಕೇನೋ ಇಂಗ್ಲೀಷ್ ಒಳಗೆ ರೈನ್ ಡ್ಯಾನ್ಸ್ ಅಂತಾರಂತ ನೋಡ್ರಿಪ್ಪ. ಆ ಡ್ಯಾನ್ಸ್ ಮಾಡಕತ್ಬಿಟ್ಟಾಳ. ನಾನು ಕರಿಯಾಕತ್ತಾಳ, ನನಗೆ ತಂಡಿ ಹತ್ತೈತಿ, ನಾವು ಅಲ್ಲೇ ವಲ್ಲೆ ಅಂತ ನಾನು ಹಗಲೆಲ್ಲ ತಿರುಗಿ ನೋಡ್ತಾಳೆ. ಮತ್ತು ನನಗೆ ಬಾಲೆಮ್ಮ ಬಾಲೆಮ್ಮ ಅನ್ನತ್ತಾಳ, ನಾವು ಅಲ್ಲೇ ವಲ್ಲೆ ಅಂತ ನಾನು ಹಂಗೆ ಮತ್ತೆ ಹಕ್ಕ ಕುಣಿ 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 ಒಲ್ಲು ಫುಲ್ ಹುರುಪಾಯ್ಬಿಟ್ಟಾಳ ಈಕೆ. ಬಂದು ನೋಡಿ ಇವ ಜಾಲಿಕಟ್ಟಿ ಸಂಜೆ ನಂದೊಂದು ಎಡ್ಲಿದ್ದು ನಂದು ಗೋಪಾಲ ಅಂತ ಇಟ್ಟು ಕುಣಿ ಕುಣಿ ನಿನ್ನವನು ಕುಣಿ ಆ ಡಿಂಕ್ ಚಕನ್ ಡಿಂಕ್ ಚಕ್.
ಒಬ್ಬವ ಡುಮ್ಮ ನಮ್ಮ ತಮ್ಮ ದೊಡ್ಡವ್ರಿ ಇವ, ಸಣ್ಣ ಒಬ್ಬವ ಅಸ್ತಿ ಪಂಜರ ನನ್ನ ತಮ್ಮರಿ. ಇವ್ರು ಹೆಂಗೆ ಕುಣಿಯಾಕತ್ತಾರ ನೋಡ್ರಿ ಇವರು. ಪುಣ್ಯ ಒಬ್ಬವ ಅಂತಿ ಡ್ಯಾನ್ಸ್ ಬರ್ತೈತೋ ಬರೋದಿಲ್ಲ ಅನ್ನೋರ್ಗತೆ ಕುಣಿಯಾಕತ್ತಾನ. ಇವೊಬ್ಬ ನನಗೆ ನಾ ಡ್ಯಾನ್ಸರ್ ಪಂಟ್ ಅದನಂತ ಇವ ಕುಣಿಯಾಕತ್ಬಿಟ್ಟ. ನಡಬರಕ್ಕೆ ನಾನು ತೊಗೊಂಡು ಆದ್ರಿಪ್ಪ. ನಾ ಮಳ್ಯಾಗ ಅಂಜ ಆ ಕಡೆಯಿಂದ ಓಡಿ ಬಂದು ನೋಡ್ರಿಪ್ಪ, ಇನ್ನೇನು ಬೀಳ್ತಿದ್ನ್ಯಾ. ಅಂದರೂ ತಂಡಿ ಭಾಳ ಇತ್ತು ಬಿಡ್ರಿಪ್ಪ. ಆದರೂ ತಂಡ್ಯಾಗ ಮಾತ್ರ ಭಾರಿ ಎಂಜಾಯ್ಮೆಂಟ್ ಮಾಡಿದ್ರು ನಾವು ಮಾತ್ರ. ಈ ವರ್ಷ ಹೊಸ ವರ್ಷ ಭಾರಿ ಅದ್ಭುತವಾಗಿತ್ತು. ತಂಡಿ ಐತಿ ಹೆಂಗೆ ನಿಂತ ನೋಡ್ರಿ ಹೌದಾ. ಈಗ ರೈನ್ ಡ್ಯಾನ್ಸ್ ಮಾಡ್ಲಾರ್ದ ನಾನು ಹೆಂಡ್ತಿ ಮಾತ್ರ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಬಂದಳು. ಇವ ಗೆಡ್ಡಂತಿ ಇವ್ ಕುಣ್ಯಾಕತ್ಬಿಟ್ಟಾನ. ಈಗ ನನ್ನ ಹೆಂಡ್ತಿ ಸ್ವಿಮ್ಮಿಂಗ್ ಪೂಲ್ದಾಗ ಬಾಮ ಬಾಮ ಅಂತಳು. ಆದ್ರೆ ಸ್ವಿಮ್ಮಿಂಗ್ ಪೂಲ್ದಾಗ ನೀರು ಬೆಚ್ಚಗೆ ಇದ್ದೂರಿಪ್ಪ. ಯಾಕೆ ಬೆಚ್ಚಗಿದ್ದೆ, ಏನು ಬೆಚ್ಚಗಿದ್ದು ಗೊತ್ತಿಲ್ಲ. ಎಷ್ಟು ಮಂದಿ ಏನು ಪಾಪ, ನಾವು ನ್ಯೂ ಇಯರ್ದಾಗ ನಾವು ನಮಗೂ ಹೇಳಕ್ಕೆ ಬರೋದಿಲ್ಲ, ಕೇಳಕ್ಕೆ ಬರೋದಿಲ್ಲ ಪಾಪ. ನ್ಯೂ ಇಯರ್ದಾಗ ನೀರಂತೂ ಬೆಚ್ಚಗೆ ಇದ್ದು ಹಾಕಿ ನಾವು ನಾನು ಹೆಂಡ್ತಿ ತೊಗೊಂಡು ಕುಣಿದಿದ್ದ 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 ಕುಣಿದಿದ್ದ. ನಾವು ಸಿಕ್ಕಿತ್ತು ಸಿಗಾಕಿಲ್ಲ ಅಂತ ನಾವು ಕುಣಿದಿದ್ದ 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 ಕುಣಿದ ಹಾಕ ಜಿಗಿ ಅವನು ಅವನು ಜಿಗಿ ಜಿಗಿ ಸಂಜೆ ಜಿಗಿ. ಹಾಂ ಹೌದು. ಇಟ್ಟು ಕುಣಿದ ಕಣ್ಣು ಮುಚ್ಚಿ ಕಣ್ಣು ತೆಗಿತೀನಿ ರೀ, ಬೆಳಕಾಗ್ಬಿಟ್ಟೈತಿ. ಬೆಳಕಾಗಿ ನಾವು ಹೊಸ ಹೊಸ ಗೇಮ್ಗಳು ಆಡ್ಬೇಕು, ವಿಚಿತ್ರ ವಿಚಿತ್ರ ಗೇಮ್ಗಳು ಆಡ್ಬೇಕಂತ ನಾನು ಹೆಂಡ್ತಿ ಕರ್ಕೊಂಡು ನಾನು ಹೊಂಟೀನ್ರಿಪ್ಪ. ಹೊಂಟೀನಿ. ಇಲ್ಲೊಂದು ಭಾರಿ ಐತ್ರಿ ಗೇಮ್ಸ್ ಆಡುವಂಥ ಪ್ಲೇಸ್, ಮೌಳಂಗಿ ಪಾರ್ಕ್ ಅಂತೇಳ್ರಿ. ಭಾರಿ ಅದ್ಭುತವಾದ ಪ್ಲೇಸ್ ಐತ್ರಿ ಇದು ಜಾಗ. ಬಂದು ರೀ ಅಂತೂ ಇಂತೂ ಮೌಳಂಗಿ ಪಾರ್ಕಿಗೆ ಬಂದು ಗೇಮ್ಗಳು ಆಡ್ಬೇಕಂತ ಹೊಂಟಿದ್ದು ನಾವು. ನಮ್ಮ ಜೊತೆಗೆ ನಾವು ಆಟ ಆಡಿದ್ರೆ ಮತ್ತು ನಮ್ಗೆ ಗೊತ್ತಾಗ್ಬೇಕಲ್ರಿ ಅಲ್ಲಿ ಯಾರ್ಯಾರು ಏನೇನು ಅಂತೇಳಿ. ಇವರ ಅಣ್ಣಗಳು ನಮ್ಮ ಅಣ್ಣಗಳು ಇವರು ಭೇಟಿ ಮಾಡಿಸಿ ಇವರೆಲ್ಲ ಕರ್ಕೊಂಡೋಗಿ ಚಂದ ಚಂದ ಗೇಮ್ ಆಡ್ಸಿರಿ. ಅಣ್ಣನೂ ಹಾಯ್ ಹೇಳಕತ್ತ, ನಿಮ್ಗೆಲ್ಲರಿಗೂ ಹಾಯ್ ಹೇಳ್ರಿ. ಮುಂದೆ ಹೊಂಟಿವ್ರಿ ಹಂಗೆ. ಇಲ್ಲೂ ರಾತ್ರಿ ರೆಸಾರ್ಟ್ದಾಗ ಪಲ್ಲ ಫುಲ್ ಗಿಚ್ಚಿ ಗಿಲಿ ಗಿಲಿ ನಾವು ನ್ಯೂ ಇಯರ್ ಪಾರ್ಟಿ ಮಾಡಿದ್ರಿ. ಈಗ ಹೊಂಡ ಮುಂದೆ ಹೊಂಟಿದ್ರು ಹೊಂಟಿದ್ದು ಹೊಂಟಿದ್ದು ನೀರ್ನಾಗ ಆಟ ಆಡ್ಬೇಕಲ್ರಿ ಅಂತೇಳಿ ಮುಂದೆ ಹೊಂಟಿದ್ದು ರೀ. ಹಂಗೆ ಅಣ್ಣಗಳೇ ನೋಡ್ರಿ ನೀರು ನೋಡ್ರದ ಎಷ್ಟು ದ್ವಾರ ಎಷ್ಟು ಉದ್ದ ಐತೆ ನೋಡ್ರದ, ಭಾಳ ಆಳ ಐತೆ ಅಂತ ರೂಪಾಯಿ ಇದು. ನನಗಂತೂ ಹೆದರಿಕೆ ಬಂದುಬಿಟ್ಟಿತ್ತು. ಆದರೂ ಇದು ಅಣ್ಣಗಳು ಭಾಳ ಸೇಫ್ಟಿ ಮುಖ್ಯ ರೀ ಸರ ನಿಮಗೆ ಅಂತೇಳಿ ನನಗೆ ಪ ಮತ್ತು ಇವಂಗೆ ನಮ್ಮ ತಮ್ಮಗಳಿಗೆ ನಮ್ಮ ಜಾಲಿಕಟ್ಟಿ ಸಂಜಾಗ ನನ್ನ ಹೆಂಡ್ತಿಗೆ ಫುಲ್ಲು ಜಾಕೆಟ್ ಎಲ್ಲ ಬಂದೋಬಸ್ತಿ ಮಾಡಿ ನೀರ್ನ್ಯಾಗ ಬಿಡ್ಬೇಕಂತ ತಯಾರು ಮಾಡಕತ್ಬಿಟ್ರೆ ಅಣ್ಣಗಳು ನಮಗೆ. ಭಾರಿ ಎಂಜಾಯ್ಮೆಂಟ್ ಮಾಡಿಸ್ತಾರೆ ರೀ ಪಾಪ, ಭಾರಿ ಗೇಮ್ ಆಡಿಸ್ತಾನೆ ಅಣ್ಣಗಳು. ಈ ನಾನು ಹೆಂಡ್ತಿ ರೆಡಿ ಆದ್ಲು ಈಗ, ನಾನು ಹೆಂಡ್ತಿ ರೆಡಿ ಆದ್ಲು. ಹ್ಯಾಂಡ್ಸಪ್ ಅಂದ ಅಣ್ಣ, ಕೈ ಎತ್ತೇಳಿ ನನ್ನ ಹೆಂಡ್ತಿ. ಇವ ಕಿಸ್ಕೊಂತ ನಿಂತಾನ. ನೀರ್ನಾಗ ಹೋದ್ಮೇಲೆ ಗೊತ್ತಾಕೈತಿ ಒಂದು ಹಣೆ ಬರ ಏನಂಗೈತಿ ಅಂತೇಳಿ. ಇವನು ನಮ್ಮ ಸಂಜೆ ಅಂತೂ ಫುಲ್ ಖುಷಿಯಾಗ್ಬಿಟ್ಟಾನ. ಇವ ನಮ್ಮ ತಮ್ಮಂತಿ ಕಿಶಾಕತ್ತಾನ ಕರೆ ಒಳಗೆ ಹೋದ್. ಹಾಂ ಇಲ್ಲಿ ಬಂದು ನೋಡ್ರಿ ನಾವಂತ ಈಗ ಎಲ್ಲ ಸಿದ್ಧವಾಗಿ ನಿಂತೀವಿ. ಇವ್ರು ನಮ್ಮನ್ನ ಆಟ ಆಡಿಸೋರಿ ಅಣ್ಣಗಳು ಈಚೆ ಕಡೆ ಸೈಡ್ ನಿಂತಾರಲ್ರಿ, ಇವ್ರು ಕರ್ಕೊಂಬಂದಾರ್ರಿ. ಹೊಂಟು ಬರ್ರಿ ಹೊಂಟು ನೋಡ್ರಿ, ಹತ್ತಿದ್ರು ನೋಡ್ರಿಪ್ಪ ಈಗ ಹತ್ತಿದ್ರು ನೋಡ್ರಿ. ಅಯ್ಯೋ ಅಯ್ಯೋ ಜಾರ್ತಾನ. ಹಾಂ ಹಾಂ ಹತ್ತಿದ್ರಿ ಹತ್ತಿದ್ದು ಅಣ್ಣ ಆಲ್ the best ಹೇಳ್ದ. ಅಣ್ಣನ ಕೈಯಾಗ ಒಂದು ನಾಲ್ಕು ಉದ್ದನು ಇದ್ದುರಿಪ್ಪ. ಇವು ಅಂತಾರ್ರಿಪ್ಪ ಅವಕ್ಕೆ ಏನು ಕೈಯಾಗ ಹಿಡ್ಕೊಳ್ಳೋದಕ್ಕೆ. ಅವನ್ನೆಲ್ಲ ಕೈಯಾಗ ಕೊಡ್ಬೇಕಂತ ಅಣ್ಣ ರೆಡಿಯಾಗಿತ್ತಿದ್ದ. ಕೈಯಾಗ ಹಿಡ್ಕೊಂಡು ರೀ. ಹಿಡ್ಕೊಂಡ ತಕ್ಷಣ ಅಣ್ಣ ಹೇಳ್ಕೊಡಕತ್ತಾನ, ಇದಕ್ಕೆ ಇದನ್ನಂತಾರೆ, ಇದಕ್ಕೆ ಇದನ್ನಂತಾರೆ, ನಡಬರ್ಕ ಇದನ್ನ ಹಿಡ್ಕೋಬೇಕಂತ ಕೊಟ್ರಪ್ಪ. ನಾವಂತೆಲ್ಲ ಹಿಡ್ಕೊಂಡು ಅಜ್ಜ ಎಂಜಾಯ್ಮೆಂಟ್ ಮಾಡೋದು ನೋಡ್ರಿ ಅಲ್ಲಿ ನೋಡ್ರಲ್ಲಿ ಹಾಗೆ. ಅಯ್ಯೋ ನಮ್ಮ ನಮ್ಮ ಸಂಜೆನ ಕೈಯಾಗ ಪಾಪ ಕೊಟ್ರೆ ಅವಂಗೆ ಆಗ್ಲಿಲ್ಲ ಅದು. ಅದನ್ನ ತೆಗೆದು ಸೈಡ್ ಇಟ್ಟವ ಸೈಡ್ ಇಟ್ಟವನು ಹಂಗೆ ಅಲ್ಲಿ ಕುತ್ತಿಗೆ ಕೈ ಹಾಕೊಂಡು ಕಾಯಿ ಕೈ ಮಾಡಿದ್ದೆ ಕೈ ಮಾಡಿದ್ದೆ ಹಾಯ್ ಮಾಡಿದ್ದೆ ಹಾಯ್ ಮಾಡಿದ್ದೆ. ಬರ್ರಿ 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 ಬರ್ರಿ. ಇಲ್ಲಿ ಇಲ್ಲಿ ಗಿಚ್ಚೈತೆ ನೋಡ್ರಿ ಈಗ. ಇಲ್ಲಿ ಭಾರಿ ಮಜಾ ಮಾಡಿ ಒಂದು ಇದಕ್ಕೆ ಗುದ್ದಿ ಬಿಟ್ಟಿನ್ರಿಪ್ಪ ನಾನು.
ಈಗ ನಾನು ಹೆಂಡ್ತಿ ಇದು ಭಾಳ ಚಲೋ ಐತೆ ನಮ್ಮ ಅಂತ ಕರ್ಕೊಂಡು ಹೋದಿನಿ ರೀ. ಕರ್ಕೊಂಡು ಹೋದ ತಕ್ಷಣ ಇಲ್ಲಿ ಅನ್ನ ನೀರು ಗೊಜ್ಜಿದ. ನೀರು ಗೊಜ್ಜಿದ ತಕ್ಷಣ ನಾವು ಉಳ್ಳಾಡ್ಬೇಕಂತೇಳಿ ಹಾಂ ತುಳಿ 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 ಅನ್ಕೊಡಕ ಇಲ್ಲಿ ನಮ್ಮ ಜಾಲಿಕಟ್ಟಿ ಸಂಜೆ ಇದೆ ಎಂಜಾಯ್ಮೆಂಟ್ದಾಗ ಹೆಂಗೆ ಜಾರಿ ಬೀಳ್ತಾನೆ ನೋಡ್ರಿ. ಇದ ರಬಕ್ಕಂತ ಬಿದ್ದ, ಬಕ್ಕ ಬರಲಿ ಬಿದ್ದ. ಬಿದ್ದ ತಕ್ಷಣ ನಾವು ಎಂಜಾಯ್ಮೆಂಟ್ ಮಾಡ್ಬೇಕಂತ ನನಗೂ ನನ್ನ ಸದಕ್ಕೆ ಹಿಡ್ಕೊಂಡು ಬಿದ್ದು ನೋಡ್ರಿ ಅವ. ನಾನೇ ಕೆಡ್ಕೊಂಡು ಬಿದ್ದ, ನಾ ಬಿದ್ದು ನನ್ನ ಹೆಂಡ್ತಿ ಸದಕ್ಕೆ ಆಕಿನೂ ನಕ್ಕೊಂತ ನಕ್ಕೊಂತ ಆಕಿನೂ ಬಿದ್ಲು. ಏ ಭಾರಿ ಎಂಜಾಯ್ಮೆಂಟ್ ಆತು ಬಿಡ್ರಪ್ಪ. ಇದು ಏನು ತಿರುಗಿಸೋದು ಭಾರಿ ಐತ್ರಿ ಇದು. ಗಾನ ಗಾನ ತಿರ್ಗಿಸ್ ನಮ್ಮ ನಾವೇ ತಿರ್ಗಿಸ್ಬೇಕು, ನಮ್ಮ ನಾವೇ ಬೀಳ್ಬೇಕು ನೋಡ್ರಿ ಇಲ್ಲಿ. ಭಾರಿ ಭಾರಿ ಐತ್ರಿ ಇದು. ಭಾರಿ ಗಿಚ್ಚಿ ಅನ್ನ ಅಂತಿ ಫುಲ್ ಹುರುಪಿನಾಗ ನೀರು ಗೊಜ್ಜಿದ್ದ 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 ಗೊಜ್ಜಿದ್ದ.
ಒಂದ್ಸತಿ ಒಂದು
ಒಂದು ಮೂರು ಮಂದಿ ಹತ್ತ ಹತ್ಬೇಕಂತ್ರಿ. ಅದಕ್ಕಾಗಿ ನಮ್ಮ ತಮ್ಮಗಳು ಬೇರೆ ಬೇರೆ ಹತ್ತಿರಿ. ಇವರು ಮೂರು ಬಕ್ಕ ಬರಲಿ ಬಿದ್ರು ನೋಡ್ರಿ ನಮ್ಮ ತಮ್ಮಗಳ್ದ. ಇವರು ತುಳ್ದಾಡ್ಬೇಕಂತ ಹೋದ್ರ ಕರೆ ಇವ್ರ ಕಡೆಯಿಂದ ಕೆಲಸ ಅಲ್ಲಿ ನಾ ಹಿಡಿದು ಜಗಾಕತ್ತನ ಕರೆ ಇವ್ರಿಗೆ ಇವರು ಬರವಲ್ರಾಗ್ಯಾರ. ಇಲ್ಲಿ ಸಿಂಗಲ್ ಆಡ್ಬೇಕಂತ್ರಿಪ್ಪ. ನನಗಿದು ಕೆಲಸ ಆಗಲಿಲ್ಲ, ನಾ ಆಡಕ್ಕೆ ಹೋಗ್ಲಿಲ್ಲರಪ್ಪ. ನಮ್ಮ ತಮ್ಮ ನಮ್ಮ ತಮ್ಮಗಳು ನಾನು ಹೆಂಡ್ತಿ ಅಷ್ಟು ಆಡ್ಯಾರ ಇದನ್ನು. ಮಾತ್ರ ಇದು ಮಾತ್ರ ಅದ್ಭುತ ಐತ್ರಿ. ಏ ಮತ್ತು ಅವನ್ನೆಲ್ಲ ಆಡಿದಕ್ಕೆ ಭಾಳ ಸುಸ್ತಾಗೈತ್ರಪ್ಪ. ಒಂದು ದಿವ್ಸ ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಿದ್ರಿಪ್ಪ. ಇಲ್ಲಿ ಅಣ್ಣ ಕರ್ಕೊಂಡು ಹೋದ್ರಪ್ಪ ಇಲ್ಲಂತ ಒಂದಲ್ಲಿ ಭಾರಿ ಐತ್ರಿ ಇದು ಪಾರ್ಕ. ನೀರ್ನ್ಯಾಗ ಆಡಿದ ಕಟ್ಟ ಸುಸ್ತಾಗ್ಬಿಟ್ಟೈತ್ರಿ. ಮತ್ತು ಮಾರನೇ ದಿವಸ ಮೊಳಂಗಿ ಪಾರ್ಕಿಗೆ ಬಂದು, ಪಾರ್ಕಿಗೆ ಬಂದ ತಕ್ಷಣ ಇಲ್ಲಿ ಅಣ್ಣಗಳು ಗಾಡಿ ಕೊಟ್ರಪ್ಪ ನಮ್ಮಿಬ್ಬರಿಗೆ ಗಂಡ ಹೆಂಡ್ತಿಗೆ, ಆಡ್ರಿ ಅಣ್ಣಗಳು ಅಂತೇಳಿ. ಇವು ನಮ್ಮ ತಮ್ಮಗಳು ನನ್ನ ಬೆನ್ನು ಬಿಡ್ಲಾರ್ಗ ಇವರೊಬ್ಬ ಹಿಂದೆ ಯಾವ ಒಬ್ಬ ಮುಂದೆ ಬರವ. ಆದರೂ ನಾವು ಗಿಚ್ಚಿ ಗಿಲಿಗಿಲಿ ಅಂತೇಳಿ ಇದನ್ನು ಆಡೇ ಬಿಟ್ಟು ರೀ. ನಾನು ಯಾಕಂದ್ರೆ ಮೊನ್ನೆ ಡ್ರೈವಿಂಗ್ ಕಲ್ತೇನೆ ರೀ ಒಂದು ಮೂರು ತಿಂಗಳಿಂದ. ನಾನು ಓಡಿಸ್ತೀನಿ ಬಾಲೆ ಅಂತ ಹತ್ತಿ ಬಿಟ್ಟೀನಿ ರೀ. ಹತ್ತಿದ ತಕ್ಷಣ ನಾನು ಹೆಂಡ್ತಿ ನೋಡ್ರಿ ಫುಲ್ಲು ಖುಷಿ ಆಗ್ಬಿಟ್ಟಾಳ. ಗಾಡಿ ಸೆಕ್ಷನ್ದಾಗ ಒಯ್ದೆ ಒಯ್ದ್ರಪ್ಪ ಇದನ್ನ ಗಾಡಿ. ಭಾರಿ ಐತ್ರಿ, ಭಾರಿ ಐತ್ರಿ ಇದು ಗೇಮ್. ಅಕ್ಕ ಅವನು ನನ್ನ ಸೈಡ್ ಹೋಗೋದು ನಮ್ಮ ತಮ್ಮರಿವ ಹೆಂಗೆ ಹೊಕ್ಕ ನೋಡ್ರದ, ಹೆಂಗೆ ಹೊಕ್ಕ ನೋಡ್ರದ ಡುಮ್ಮೆ. ಇಲ್ಲಿ ಅಣ್ಣಗಳು ದೊಡ್ಡವ್ರಿಗೆ ಅಷ್ಟ ಅಂತಲ್ರಿ, ಪಾಪ ಸಣ್ಣ ಹುಡುಗರುಗಳಿಗೂ ಗಾಡಿ ಇಟ್ಟಾರ ಸಣ್ಣದೊಂದು ಪಾರ್ಕಿನಾಗ. ಭಾರಿ ಐತ್ರಿ. ನಾನು ಸಣ್ಣ ಹುಡುಗಲ್ರಿ, ಹಿಂಗಾಗಿ ನನಗೊಂದು ಗಾಡಿ ಕೊಡ್ರಿ ಅಣ್ಣ ಅಂತ ಜಗಳ ಮಾಡಿಬಿಟ್ಟನ್ರಿ. ನಾನು ಒಂದು ರೂಪಾಯಿ ಕೊಡ್ತೀನಿ ಕೊಡ್ರಿ ಕೊಡ್ರಿ ಅಂತೇಳಿ ಕೊಟ್ರೆ ಅಣ್ಣ ಗಾಡಿ ಗಾಡಿಗೆ ಕೊಟ್ರೆ ಸಣ್ಣ ಹುಡುಗರಿಗೆ ನಾನು ಆಡಿದ್ದೆ ಆಡಿದ್ದೆ. ಇದೇ ಪಾರ್ಕಿನಾಗ ಹೋಗ್ಕತ್ರಿ ಗಾಡಿ. ಇವ ನಮ್ಮ ಸಂಜೆ ನನಗೊಂದು ಕೊಡು ನನಗೊಂದು ದಿವಸ ಕೊಡ ಅಂತ ಇವ ಜಗಳ ಮಾಡಕತ್ತ. ಪಾಪ ಇವಂಗೂ ದಿವಸ ಕೊಟ್ಟು ನೀವು ನಮ್ಮ ತಮ್ಮ ಗುಡಿ ಅಂತ ಇದು ಲಗೂನ ಅಂತೇಳಿ ಪಾರ್ಕ್ ರೀ.
ಗಣೇಶ್.
ಭಾರಿ ಐತ್ರಿ ವಾಟರ್ ಪಾರ್ಕ. ಇಲ್ಲಿ ಕರ್ಕೊಂಬಂದ್ರಿಪ್ಪ ಮತ್ತು ನಮ್ಮನ್ನು ಕರ್ಕೊಂಬಂದ್ರು ಇಲ್ಲಿ ರೆಡಿ ಮಾಡ್ಸಕತ್ತಿರಿ. ಇಲ್ಲೇನು ವಿಶೇಷತೆ ಅಂದ್ರೆ ಅವು ಇನ್ನು ಒಳಗೆ ನಿಮ್ಗೆ ಹೋಗ್ತೀನಿ ತೋರಿಸಿ ನಿಮ್ಗೆ ಗೊತ್ತಾಕೈತ್ರಿ. ಇಲ್ಲಿ ಇಲ್ಲಿ ಅಣ್ಣಗಳು ಕರ್ಕೊಂಡು ಹೊಂಟಿದ್ರಿ. ಹೊಂಟಿ ನೋಡ್ರಪ್ಪ. ಈಗ ಈ ಹೊಂಟೂರಿ ಮುಂದೆ ಬರ್ತೈತೆ ನೋಡ್ರಿ ಏನು ಸುರಂಗ ಮಾರ್ಗ. ಇಲ್ಲಿ ಮಾತ್ರ ಬೀಜ ಬಾಯಿ ಬಂದು ಹೋಕ್ಕ ನೋಡ್ರಪ್ಪ. ಬಾಂತ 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 ಜಿಗೆ ಹಾಕ ಅವನ ಅವನ ನೀರ್ನಾಗ ನಾ ಮುಳುಗಿದ್ವು, ನಮ್ಮನ್ನ ನೀರು ಮುಳುಗಿಸ್ತೇವೆ ಗೊತ್ತಾಗಲಿಲ್ಲ ಹೋರಿ. ಮಸ್ತ್ ನೀರ್ನಾಗ ಅಂತ ಎಂಜಾಯ್ ಮಾಡಕತ್ತೀವಿ ರೀ. ಎಂಜಾಯ್ ಮಾಡಿದ್ವಿ. ಮಾಡಿದ ತಕ್ಷಣ ಇನ್ನು ಮುಂದೆ ಏನು ಕಾದೈತೆ ಅಂತ ಕಾಯಕತ್ತೀನಿ ರೀ. ಇದು ಬಂತು ನೋಡ್ರಪ್ಪ ಆಟ. ಏ ಇದನ್ನ ಮ್ಯಾಗಾಡಿಂದ ಕೆಳಗೆ ಬಿಡ್ತಾರಪ್ಪ, ನೀರಾಗ ಹೋಗಿ ಬೀಳ್ತೇವಂತ ನಮ್ಮ ತಮ್ಮಗಳು ಸುಯಿಂಕಂತ ಹೋಗೇ ಬಿಟ್ರು. ಅವ್ರ ಧೈರ್ಯ ಐತ್ರಿ. ಅದು ನಾನು ಹೆಂಡ್ತಿ ಅಯ್ಯೋ ಪಾಪ ಅಯ್ಯೋ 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 ಹೋಗುತ್ತೆ ಒಂದು ಮ್ಯಾಲೆ ಹತ್ತು ಮಟ್ಟ ಖುಷಿ ಇದ್ದಿಲ್ಲ ರೀ. ಮ್ಯಾಲೆ ಹತ್ತಿದ ಮೇಲೆ ಇದನ್ನೇನು ಹಾಕ್ತಾರಲ್ರಿ ಕೊಳ್ಳಾಗ, ಇದನ್ನು ಹಾಕಿದ ಮೇಲೆ ನಾನು ಇಳಿಸಿದ್ರಿಪ್ಪ. ಇಳಿಸಿದ ತಕ್ಷಣ ನೋಡ್ರಿ ನಮ್ಮ ಹೆಂಡ್ತಿ ಎಕ್ಸ್ಪ್ರೆಷನ್ ನೋಡ್ರಿ, ನಾನು ನೋಡ್ರಿ ಬ್ಯಾಡ ಅಣ್ಣ ಅಣ್ಣ ಬ್ಯಾಡ ಅಣ್ಣ ಅಂತ ನಾನು ರೀ. ಏ ಅವ್ರು ನೀವು ಆಡ್ರಿ, ಅಲ್ಲಿಂದ ಬಂದು ಆಡ್ತಾರೆ ಇಲ್ಲಿಂದ ಬಂದು ಆಡ್ತಾರೆ, ನೀ ಏನು ಅಣ್ಣ ಆಡೋದಿಲ್ಲ ಅಂತ ಅವ ಅಣ್ಣ ಗಂಟೆ ಬಿದ್ದನಪ್ಪ. ಮುಂದೋರಿ ನಿಮಗೆ ಧೈರ್ಯ ತನಕ ಕೈ ಬಿಡ್ರಿ ಅಂದವನ ದುಗುಸಿ ಬಿಟ್ಟು ನೋಡ್ರಿಪ್ಪ. ದುಗುಸಿದ ಅಯ್ಯೋ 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 ಕೊಯ್ಂದ್ಯೋ ನಿನ್ನವನು ಕೊಯ್ಂದ್ಯೋ ಅಂದವ್ನು ನಾನು ಜ ಜಗ್ಗಿ ಹಿಡಿದ್ಬಿಟ್ಟಿನ್ರಿ ಹಗ್ಗ. ಬಿಟ್ಟೆ ಇಲ್ಲ ಹಗ್ಗ, ಅದನ್ನು ಹಗ್ಗ ಬಿಟ್ಟಿಲ್ಲ. ಆದ್ರೆ ಮುಂದೆ ನಾನು ನಿಂತು ಕೈ ಬಿಟ್ಟು ಹೇ ಮಾಡಕತ್ತಳ. ನನಗಂತ ಬೀಜ ಬಾಯಿಗೆ ಬಂದ್ಬಿಟ್ಟಿದ್ರು ರೀ. ಆದರೂ ನಡಬರ್ಕು ಹೋಗಿತ್ತು ನೋಡ್ರಪ್ಪ, ನೀರ್ನಾಗ ತೇಲಾಡಕತ್ಬಿಟ್ಟಿನ. ಹಾಂ, ಹಾಕ ತೊಗೊಂಡು ಹೋಗ್ಬರ್ರು, ನನಗೆ ತೊಗೊಂಡು ಹೋಗ್ಬರ್ರು ಅನ್ನಕತ್ರಿ. ಬಂತ್ರಪ್ಪ ಬೋಟ್ ಆ ಕಡೆಯಿಂದ ಒಂದು ಬಂತು. ಬಂದ ತಕ್ಷಣ ಅಣ್ಣ ಬಂದು ನೋಡ್ರಪ್ಪ ಮುಂದೆ. ಇವ ಏನು ಅವನು ಮುಟ್ಟಿ ಎತ್ತಿ ಒಗದಂಗೆ ಮಾಡಿರಪ್ಪ ನನ್ನ. ಚೀಲ ಎತ್ತಿ ಒಗಿತಾನಲ್ಲ, ಹಂಗೆ ಎತ್ತಿ ಒಗದಂಗೆ ಒಗದ್ ನೋಡ್ರಿ, ಒಗದ್ ನೋಡ್ರಿ, ಒಗದ್ ನೋಡ, ಒಗದ್ ನೋಡ್ರಿ, ನಡಿ ನಾವು ನಡಿ. ಈ ಅಯ್ಯೋ, ನನಗಂತ ಯಾಕೋ ಅಣ್ಣ ಹಿಂಗೆ ಯಾಕೆ ಮಾಡಿದೀವಿ ಅಣ್ಣ, ನಾನು ಮನುಷ್ಯ ಅದೀನೋ ಅಣ್ಣ ಅಂತ ನಾ ಅಂತೀನಿ. ಏ ಅವ್ನು ಕನ್ನಡ ಬರೋ ಎಲ್ಲ ನೀರ ಮಸ್ತ್ ಆಟ ಆಡಿದೀನಿ ರೀ. ನಾನು ಹೀರೋ ಪೋಸ್ ಕೊಟ್ಟು ನಿಂತು ಬಿಟ್ಟೀನಿ ರೀ ಇಲ್ಲಿ. ನೀವು ಬರ್ರಿ, ನೀವು ಆಟ ಆಡ್ರಿ. ಇದ ಪಾರ್ಕ್ ನೋಡ್ರಪ್ಪ, ಲಗೂನ ವಾಟರ್ ಸ್ಪೋರ್ಟ್ಸ್ ಅಂತೇಳಿ. ಇದ ಅಣ್ಣ ನಮಗೆಲ್ಲ ಪರಿಚಯ ಮಾಡಿಸಿ ಕರ್ಕೊಂಬಂದು ಇಂಥ ಇಂಥ ಗೇಮ್ ಅದಾವ ಬರ್ರಿ ಅಂತ ಆಡ್ಸಕತ್ತಿದ್ರು. Thanks ಅಣ್ಣ, ಭಾಳ ಚಲೋ ಗೇಮ್ ಆಡ್ಸಿದಿ, thank you. ಎಲ್ಲ ಗೇಮ್ ಗೇಮ್ ಎಲ್ಲ ಆಡಿ ನಮ್ಮ ಹೋಮ್ ಸ್ಟೇಗೆ ಬಂದು ರೀ. ಎಕೋ ಗ್ರೀನ್ ಹೋಮ್ ಸ್ಟೇ ಅಂತೇಳಿ ಮೂಲಂಗಿ ಪಾರ್ಕ್. ಇಲ್ಲಿ ಆನ್ಲೈನ್ದಾಗ ಹೋಗ್ರಿ, ಇನ್ಸ್ಟಾಗ್ರಾಮ, ಫೇಸ್ಬುಕ್ ಆನ್ಲೈನ್ದಾಗ ಬುಕ್ ಮಾಡ್ಕೊಂಡು ಇಲ್ಲಿ ಬರ್ರಿ, ಎಂಜಾಯ್ಮೆಂಟ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ದಾಂಡೇಲಿ ಒಳಗಡೆ ಐತೆ ನೋಡ್ರಿ. ನಾವು ಮಾತ್ರ ಮಸ್ತ್ ಎಂಜಾಯ್ ಮಾಡೀವ್ರಿ. ನಾವು ಫಸ್ಟ್ ಟೈಮ್ ವ್ಲಾಗ್ ವಿಡಿಯೋ ಮಾಡೀವ್ರಿ. ಹಂಗೆ ಸಂಜು ಬಸಯ್ಯ ಜವಾರಿ ಹುಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ಮತ್ತು ಹೊಸ ಹೊಸ ವೀಡಿಯೋಗಳು ತೊಗೊಂಬರ್ತೀನಿ ರೀ. ಧನ್ಯವಾದಗಳು. ಬಾಯ್ ಬಾಯ್.